ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯರೇ, ಹಿರಿಯರೇ, ಒಡನಾಡಿಗಳೇ, ಸಮಾಜ ಕಾರ್ಯ ಶಿಕ್ಷಕರೇ, ಸಮಾಜ ಕಾರ್ಯಕರ್ತರೇ, ಸಮಾಜ ಕಾರ್ಯ ವಿದ್ಯಾರ್ಥಿಗಳೇ, ಎಲ್ಲ ಆಸಕ್ತರೇ, ಶ್ರೀಯುತ ಗೋಪಾಲ್ರವರ ಭಾಷಣ ಕೈಪಿಡಿ ಮತ್ತು ವೃಂದಗತ ಸಮಾಜ ಕಾರ್ಯ ಈ ಎರಡೂ ಪುಸ್ತಕಗಳ ಲೋಕಾರ್ಪಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಈ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ವೃಂದಗತ ಸಮಾಜ ಕಾರ್ಯ ಪುಸ್ತಕವನ್ನು ನಾನು ಪರಿಚಯಿಸಬೇಕಾಗಿತ್ತು. ಆದರೆ ನಾನು ಕೊನೆ ಕ್ಷಣದಲ್ಲಿ ಒಂದು ನಿರ್ಧಾರಕ್ಕೆ ಬಂದೆ. ಈಗಾಗಲೇ ಇದಕ್ಕೊಂದು ಮುನ್ನುಡಿ ಬರೆದಂಥ ವ್ಯಕ್ತಿ ಇರುವಾಗ ನಾನು ಯಾಕೆ ಪರಿಚಯ ಮಾಡಿಕೊಡ್ಬೇಕು, ಅದರ ಔಚಿತ್ಯ ಎಷ್ಟು ಮಟ್ಟಿಗೆ ಸರಿ ಅನ್ನೋ ಒಂದು ನಾನೇ ಪ್ರಶ್ನೆ ಹಾಕ್ಕೊಂಡು ನಾನೇ ಉತ್ತರ ಕಂಡುಹಿಡ್ಕೊಂಡು ನನ್ನ ಸನ್ಮಿತ್ರರಾದಂಥ ರಮೇಶ್ ಅವರು ಮುನ್ನುಡಿ ಬರೆದಿದ್ದರು. ಅವರಲ್ಲಿ ವಿನಂತಿ ಮಾಡಿದೆ, ನಾನು ಪುಸ್ತಕವನ್ನು ಪರಿಚಯಿಸಲ್ಲ, ಸಾಧ್ಯವಾದರೆ ನಾನು ಮಾತಾಡುವಂಥ ಪ್ರಯತ್ನ ಮಾಡ್ತೀನಿ, ನೀವೇ ಪರಿಚಯ ಮಾಡಿಕೊಡಿ ಅಂತ ವಿನಂತಿ ಮಾಡಿದೆ. ಎಲ್ಲರೂ ಸಹಕರಿಸಿದರು. ಹಾಗಾಗಿ ಆ ಹೊಣೆಗಾರಿಕೆಯಿಂದ ನಾನು ಜಾರ್ಕೊಂಡಿದ್ದೀನಿ ಅಂತ ನೀವು ಭಾವಿಸ್ಬೋದು. ಆದರೆ ಏನಾದರೂ ಒಂದು ಮಾಡಬೇಕಲ್ಲ ಬಂದಮೇಲೆ. ಆ ಪಾತ್ರ ಏನು? ಆ ಪಾತ್ರ ಈ ಮುಂದಿನಂತಿದೆ. ಇತ್ತೀಚಿನ ದಿನಮಾನಗಳಲ್ಲಿ ನಮಗೆ ಎರಡು ವಿಕೋಪಗಳು ಕಾಡ್ತಾ ಇದ್ದಾವೆ. ಒಂದು ಮ್ಯಾನ್ ಮೇಡ್, ಮಾನವ ನಿರ್ಮಿತ ವಿಕೋಪಗಳು. ಎರಡನೇದು ನೈಸರ್ಗಿಕ ವಿಕೋಪಗಳು. ಮಾನವ ನಿರ್ಮಿತ ವಿಕೋಪಗಳಿಗಿಂತ ಈ ನೈಸರ್ಗಿಕ ವಿಕೋಪಗಳು ಎಷ್ಟೋ ಒಳ್ಳೆಯವು. ಯಾವುದೋ ಒಂದು ಸಂದರ್ಭದಲ್ಲಿ ಹೇಳ್ದೆ ಕೇಳದೆ ಬರ್ತವೆ, ಹೇಳ್ದೆ ಕೇಳದೆ ಹೊರಟೋಗ್ತವೆ. ಆದರೆ ಮಾನವ ನಿರ್ಮಾಣ ಮಾಡಿಕೊಂಡಿರ್ತಕ್ಕ ವಿಕೋಪಗಳಿದಾವಲ್ಲ, ಅವು ಭಾಳ ಪ್ಲ್ಯಾಂಡ್. ಅವು ಅಷ್ಟು ಸುಲಭವಾಗಿ ನಾವು ಅದನ್ನು ಓಡಿಸ್ಲಿಕ್ಕೂ ಆಗಲ್ಲ, ನಿವಾರಣೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಯಾಕಂದರೆ ಅದಕ್ಕೆ ಜೀವ ಕೊಡ್ತಾನೆ ಇರ್ತಾರೆ. ಯಾರು ಅದರ ಫಲಾನುಭವಿಗಳಿರ್ತಾರೋ ಅದಕ್ಕೆ ಜೀವ ಕೊಡ್ತಾ ಇರ್ತಾರೆ. ಹಾಗಾಗಿ ಈ ಮಾನವ ನಿರ್ಮಿತ, ಮಾನವ ಸೃಜಿಸಿದ ವಿಕೋಪಗಳಲ್ಲಿ ನಮ್ಮ ಸಮಾಜ ಕಾರ್ಯದ ಪಾತ್ರ ಬಹಳ ಗಂಭೀರವಾಗಿ ನಿರ್ವಹಿಸಬೇಕಾಗಿದೆ. ಅದಕ್ಕೆ ಸಕಲ ಸಿದ್ಧತೆಗಳು ಕೂಡ ಬೇಕಾಗ್ತದೆ ಅಂತೇಳಿ. ವ್ಯಕ್ತಿ, ಕುಟುಂಬ, ನೆರೆಹೊರೆ, ಸಂಘಟನೆ, ಸಮುದಾಯಗಳಲ್ಲಿ ಉದ್ಭವಿಸುವ ಸಮಸ್ಯೆಗಳ ಪರಿಹಾರಕ್ಕೆ ನಾವು ಯಾವುದನ್ನು ಆಶ್ರಯಿಸ್ತಾ ಇದ್ದೇವೆ? ಸಮಾಜ ಕಾರ್ಯ ವೃತ್ತಿಯನ್ನು ಅವಲಂಬಿಸ್ತಾ ಇದ್ದೇವೆ, ಆಶ್ರಯಿಸ್ತಾ ಇದ್ದೇವೆ. ಬಹು ಸೂಕ್ತ ಹಾಗೂ ಬಹು ಉಪಯೋಗಿ ಮತ್ತು ಪರಿಣಾಮಕಾರಿ ವಿಧಾನಗಳನ್ನು ನಾವು ಬಳಸ್ತೇವೆ. ಒಂದು ವ್ಯಕ್ತಿಗತ ಸಮಾಜ ಕಾರ್ಯ, ವೃಂದಗತ ಸಮಾಜ ಕಾರ್ಯ, ಹಾಗೆ ಸಮುದಾಯ ಸಂಘಟನೆ. ನಾಲ್ಕನೇದು ಒಂದಿದೆ, ಅದಕ್ಕೆ ನಾನು ತಡವಾಗಿ ಬರ್ತೇನೆ, ಅದನ್ನೇ ನಾನು ಒತ್ತಿ ಹೇಳ್ಬೇಕಾಗಿರ್ತಕ್ಕಂಥ ವಿಚಾರ. ಈ ದಿನ ಲೋಕಾರ್ಪಣೆಗೊಳ್ತಾ ಇರ್ತಕ್ಕಂಥ ವೃಂದಗತ ಸಮಾಜ ಕಾರ್ಯ ಹಾಗೂ ಭಾಷಣ ಕೈಪಿಡಿ ಪುಸ್ತಕಗಳು ಸಮಾಜ ಕಾರ್ಯ ವಿದ್ಯಾರ್ಥಿಗಳಿಗೆ ಸಮಾಜ ಕಾರ್ಯ ಪ್ರಶಿಕ್ಷಣವನ್ನು ಬೋಧಿಸ್ತಕ್ಕಂಥ ಶಿಕ್ಷಕರಿಗೆ, ಸಮಾಜ ಕಾರ್ಯಕರ್ತರಿಗೆ ಬಹು ಆಸಕ್ತ ಮತ್ತು ಉಪಯುಕ್ತ ಗ್ರಂಥಗಳು. ನಾಡ ಭಾಷೆ ಕನ್ನಡ ಮಾಧ್ಯಮದಲ್ಲಿ ಅಭ್ಯಾಸ ಮಾಡುವ ವಿದ್ಯಾರ್ಥಿಗಳಿಗೆ, ನಾಡ ಜನ ಕನ್ನಡದ ಬಹುಕೋಟಿ ಜನರ ಒಂದಿಗೆ ಕಾರ್ಯನಿರ್ವಹಿಸುವ ಕಾರ್ಯಕರ್ತರಿಗೆ ಹಾಗೂ ಕನ್ನಡ ನಾಡನ್ನು ಆಶ್ರಯಿಸಿರ್ತಕ್ಕಂಥ ಅನ್ಯ ಭಾಷಿಕರಿಗೆ, ಇವ್ರ ಜೊತೆಯೆಲ್ಲ ನಾವು ಕಾರ್ಯನಿರ್ವಹಿಸಬೇಕಾದಾಗ ನಮ್ಮ ಕಲಿಕೆ ಹೇಗೆ ನಮ್ಮ ಮಾತೃಭಾಷೆಯಲ್ಲೇ ಇದ್ದರೆ ಬಹಳ ಉಪಯೋಗ. ಅದಕ್ಕೆ ಈ ದಿನ ಬಿಡುಗಡೆ ಆಗಿರ್ತಕ್ಕಂಥ, ಈಗಾಗಲೇ ಬಿಡುಗಡೆ ಆಗಿರ್ತಕ್ಕಂಥ ಸಮುದಾಯ ಸಂಘಟನೆ, ಈ ದಿನ ಬಿಡುಗಡೆ ಆಗಿರ್ತಕ್ಕಂಥ ವೃಂದಗತ ಸಮಾಜ ಕಾರ್ಯ ಬಹು ಉಪಯೋಗಿ ಅಂತೇಳಿ ನಾನು ಭಾವಿಸ್ತೇನೆ. ಸಮಾಜದ ಅವಿಭಾಜ್ಯ ಅಂಗಗಳಾದ ರಾಜಕೀಯ, ಆರ್ಥಿಕ ಇವೇ ಮೊದಲಾದ ಕ್ಷೇತ್ರಗಳು ಭ್ರಷ್ಟಾಚಾರದ ಕೂಪಗಳಾಗಿವೆ. ಚಿಂತೆ ಇಲ್ಲ, ರಾತ್ರೋರಾತ್ರಿ ವಾಮ ಮಾರ್ಗದಲ್ಲಿ ಸರ್ಕಾರಗಳನ್ನು ಬೀಳಿಸುವ, ಹೊಸ ಸರ್ಕಾರಗಳನ್ನು ರಚಿಸುವ, ಏನೇ ಮಾಡಿಕೊಳ್ಳಿ ಆದರೂ ಚಿಂತೆ ಇಲ್ಲ. ಕೋವಿಡ್-19 ವೈದ್ಯಕೀಯ ಕ್ಷೇತ್ರದ ಧನದಾಹಿತ್ವವನ್ನು, ರಾಕ್ಷಸತ್ವವನ್ನು ತೋರಿಸಿದೆ. ಎಷ್ಟು ಮಟ್ಟಿಗೆ ನಮ್ಮನ್ನು ಶೋಷಣೆ ಮಾಡ್ತಾರೆ, ಒಂದು ಹೊಸ ಕಾಯಿಲೆ ನಮ್ಮನ್ನು ಕಾಡಿದ್ರೆ ಅನ್ನೋದು ನಮ್ಗೆಲ್ರಿಗೂ ಮನವರಿಕೆಯಾಗಿದೆ. ಆ ಚಿಂತೆನೂ ಬಿಟ್ಬಿಡೋಣ. ಹಾಗಾದ್ರೆ ನಾವು ಚಿಂತೆ ಮಾಡಬೇಕಾದ ಯಾವುದ್ರ ಬಗ್ಗೆ? ಶಿಕ್ಷಣ ಕ್ಷೇತ್ರದಲ್ಲಿ ಆಗ್ತಾ ಇರ್ತಕ್ಕಂಥ ಆಗು ಹೋಗುಗಳ ಬಗ್ಗೆ. ಯಾಕಂದ್ರೆ ಸಮಾಜ ಕಾರ್ಯವೂ ಕೂಡ ಶಿಕ್ಷಣದ ಒಂದು ಅವಿಭಾಜ್ಯ ಅಂಗ. ಸಮಾಜ ಕಾರ್ಯ ಶಿಕ್ಷಣ ನಮ್ಮ ಇತರೆ ಶಿಕ್ಷಣಗಳ ಏನು ಆಗು ಹೋಗುಗಳಿದ್ದಾವೆ ಅದಕ್ಕೆ ಹೊಂದ್ಕೊಂಡಂತೆಯೇ ಇದೆ. ಆದ್ದರಿಂದ ನಾವು ಹೆಚ್ಚು ಇವತ್ತು ತಲೆ ಕೆಡಿಸ್ಕೊಳ್ಬೇಕಾಗಿರೋದು ಶಿಕ್ಷಣ ಕ್ಷೇತ್ರದ ಬಗ್ಗೆ. ವ್ಯಕ್ತಿಯ ಪುರೋಭಿವೃದ್ಧಿಗೆ ಪೂರಕವಾಗಿರಬೇಕಾಗಿದ್ದ ಶಿಕ್ಷಣ ಕ್ಷೇತ್ರ ಕಲುಷಿತಗೊಂಡಿರುವುದು ಬಹು ಅಪಾಯಕಾರಿ ಅಂಶವಾಗಿದೆ. ಸಮಾಜ ಕಾರ್ಯ ವಿದ್ಯಾರ್ಥಿಗಳ ಪ್ರವೇಶ ಹಂತದಲ್ಲಿಯೇ ಭ್ರಷ್ಟಾಚಾರದ ವಾಸನೆ ಇದೆ. ಇನ್ನೊಂದ್ಸರಿ ಹೇಳ್ಬೇಕಾಯ್ ಅಥವಾ ಬಹುಶಃ ಇದು ಎಲ್ಲ ಒಪ್ಕೊಂಡು ಸುಮ್ಮನೆ ಆಗ್ತೀರಾ? ಸಿದ್ದರಾಮಣ್ಣವ್ರಿಗೆ ಹೆಂಗ್ ಗೊತ್ತದು? ಅವ್ರು ಆಗ್ಲೇ ಸೂಕ್ಷ್ಮತೆ ಕೊಟ್ಟರು. ನಮ್ಗೆ ಸೀಟ್ ಸಿಗದೆ ಇದ್ದ ಕಾಲದಲ್ಲಿ ವೆಂಕಟಸ್ವಾಮಿ ರೆಡ್ಡಿ ಅವರು ರಾಜೇಂದ್ರ ಕುಮಾರ್ ಸಹಾಯ ಮಾಡಿ ಸೀಟ್ ಕೊಟ್ಟರು ಅಂತೇಳಿ ಬಹುಶಃ ಆಗ್ಲೇ ಏನಾದರೂ ಇತ್ತು ಅಂತ ಕಾಣಿಸುತ್ತೆ. ಹಾಗಾಗಿ ಪ್ರವೇಶ ಹಂತದಲ್ಲಿ ನಮಗೆ ಏನೋ ಪ್ರಾರಂಭ ಆಗ್ತದೆ. ಇಲ್ಲಿ ಯಾರೋ ದುಡ್ಡು ತಗೊಳ್ತಾರಂತೆ, ಇಲ್ಲಿ ಯಾರೋ ಜಾತಿ ಮೇಲೆ ಸೀಟ್ ಕೊಡ್ತಾರಂತೆ, ಇವೆಲ್ಲ ತುಂಬ ತೀವ್ರತರವಾಗಿ ಕೇಳಿ ಬರ್ತಾ ಇದ್ದಾವೆ. ಆದರೆ ಒಂದು ಸಂತೋಷ ಸುದ್ದಿ ಅಂದರೆ ಈಗ ಪ್ರವೇಶ ಪಡ್ಕೊಳ್ಳೋರ ಸಂಖ್ಯೆ ಯಾಕೋ ದಿಢೀರ್ನೆ ಕುಸಿದು ಬಿಟ್ಟಿದೆ. ಬಹುಶಃ ಅದಕ್ಕೆಲ್ಲ ಅವಕಾಶಗಳು ಕಡಿಮೆ ಆಗ್ಬೋದು. ಅದು ನ್ಯಾಚುರಲ್ ಆಗಿ ಆಗ್ತಾ ಇರ್ತಕ್ಕಂಥ ಒಂದು ಪ್ರಕ್ರಿಯೆ. ಹಾಗೆ ನನ್ನ ಅಕ್ಕಪಕ್ಕ ಕೂತಿದ್ದಾರೆ ಒಬ್ಬರು ಕುಲಪತಿಗಳು, ಇನ್ನೊಬ್ಬರು ಕುಲಸಚಿವರು, ಮೌಲ್ಯಮಾಪನ. ಆ ಸ್ಥಿತಿ ಹೆಂಗಿದೆ ಅಂತೀರಾ?
ಅವರ ಆಯ್ಕೆ ಪ್ರಕ್ರಿಯೆ ಪ್ರಶ್ನಾತೀತವಲ್ಲ. ಇವತ್ತು ಯಾರಾದರೂ ಕುಲಪತಿಗಳಾಗಿ ಆಯ್ಕೆ ಆದರೆ ಆಗಲೇ ಕೋರ್ಟಲ್ಲಿ ಒಂದು ಕೇಸ್ ಬಿದ್ದಿರುತ್ತೆ. ನೋಡಿ, ಇಲ್ಲಿದ್ದಾರೆ ಪ್ರಭಾರ ಕುಲಪತಿಗಳು, ಅವ್ರನ್ನ ಪ್ರಭಾರ ಕುಲಪತಿಗಳು ಯಾಕೆ ಮಾಡಿದ್ರಿ, ನಾನು ಸೀನಿಯರ್ ಇದ್ದೀನಿ ಅಂತೇಳಿ ರಾಜ್ಯಪಾಲರಿಗೆ ಈಗಾಗಲೇ ದೂರ ಹೋಗಿದೆ. ನಿಜ ಸುಳ್ಳ ಗೊತ್ತಿಲ್ಲ, ಅವರೇ ಕ್ಲಾರಿಫೈ ಮಾಡಬೇಕು. ನಾವಿದು ಕೇಳುವರಿಂದ ಕೇಳಿರ್ತಕ್ಕಂಥ ವಿಷಯ. ಅಂದರೆ ಒಂದು ಅನೈತಿಕ ಪೈಪೋಟಿ, ಪೈಪೋಟಿ ಇರಬೇಕು, ಸ್ಪರ್ಧಾತ್ಮಕ ಯುಗ ಇದು. ಆದರೆ ಆ ಪೈಪೋಟಿ ಅನೈತಿಕತೆಯ ಅಧಪತನವನ್ನು ಕಾಣಬಾರ್ದು ಅಂತಕ್ಕಂಥದ್ದು ನನ್ನ ಭಾವನೆ. ಎಲ್ಲಿಗೆ ಹೋಗಿದೆ? ಯಾವುದೋ ಹುದ್ದೆಗೆ ಅಪೇಕ್ಷೆ ಪಟ್ಟಂಥವ್ರು ತಮಗೆ ಸಿಕ್ಕಿಲ್ಲ ಅಂದರೆ ಕೈ ಕೈ ಮಿಲಾಸುವಂಥ ಪರಿಸ್ಥಿತಿಗೆ ಬಂದಿದೆ. ಎಷ್ಟೋ ವೇದಿಕೆಗಳಲ್ಲಿ ಕುಲಪತಿಗಳು, ಕುಲಸಚಿವರು ಹೊಡೆದಾಡ್ಕೊಂಡಿದ್ದು ನಾವು ಪತ್ರಿಕೆಗಳಲ್ಲಿ ಓದಿದ್ದೇವೆ. ಹಾಗೆ ಒಟ್ಟಾರೆ ಈ ಶಿಕ್ಷಣ ಕ್ಷೇತ್ರ ಏನಿದೆ, ಧನಿಕರ ಲಾಭಾಸಕ್ತರ ಒಂದು ಕ್ಷೇತ್ರವಾಗಿಬಿಟ್ಟಿದೆ. ಇದನ್ನು ನಾವು ಪಾರ್ ಮಾಡಬೇಕಾಗಿದೆ. ಆ ಪಾರ್ ಮಾಡೋ ನಿಟ್ಟಿನಲ್ಲಿ ಸಮಾಜ ಕಾರ್ಯಕರ್ತರ ಮತ್ತು ಸಮಾಜ ಕಾರ್ಯ ಶಿಕ್ಷಣದ ಹೊಣೆಗಾರಿಕೆ ಇದೆ. ಅದನ್ನು ಇನ್ನು ಕೆಲವೇ ನಿಮಿಷದಲ್ಲಿ ನಿಮ್ಮ ಮುಂದೆ ಇಡ್ತೇನೆ ನಾನು. ಈ ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇರೋದು ಸೂಕ್ತ ಅಲ್ಲ ಅಂತೇಳಿ ನೀವು ಭಾವಿಸಿದ್ರು ಕೂಡ ನಾನು ಹಿಂದಕ್ಕೆ ಹೋಗೋದಿಲ್ಲ. ನಾನು ನಿರ್ಧಾರ ಮಾಡ್ಕೊಂಡು ಬಂದೇ ಬಿಟ್ಟಿದ್ದೀನಿ. ನಾನು ಹೇಳ್ಬೇಕು ಅಂತಿರೋದನ್ನ ಸ್ಪಷ್ಟವಾಗಿ, ಸುಲಲಿತವಾಗಿ ಕನ್ನಡ ಭಾಷೆಯಲ್ಲೇ ಹೇಳೋಗ್ಬೇಕಂತೇಳಿ. ಹಾಗಾಗಿ ಯಾರು ಪ್ರಯತ್ನ ಮಾಡಬೇಡಿ ನಿಲ್ಲಿಸಲಿಕ್ಕೆ. ಈ ದೇಶದ ನಾಗರಿಕರಿಗೆ ಬಹುದೊಡ್ಡ ಒಂದು ಏನು ಸ್ವಾತಂತ್ರ್ಯವನ್ನು ಕೊಟ್ಬಿಟ್ಟಿದ್ದಾರೆ. ಏನದು? ಮತದಾನ ಮಾಡ್ತಕ್ಕಂಥದ್ದು. ಆದರೆ ಅಲ್ಲಿಗೆ ಮುಗಿದೋಯ್ತು ನಮ್ಮ ಸ್ವಾತಂತ್ರ್ಯ. ಆತ ಸರಿ ಕೆಲಸ ಮಾಡ್ತಾನೋ ಅಥವಾ ಸಂಸತ್ನಲ್ಲಿ ನಡಾವಳಿ, ಮಾನವ ಸೃಷ್ಟಿತ ವಿಕೋಪಗಳು, ಆ ಹಕ್ಕು ನಮ್ಗೆ ಸಿಗಬೇಕು. ಆ ಹಕ್ಕು ಸಿಗೋಕೆ ನಾವು ಇವತ್ತು ಸಮಾಜ ಕಾರ್ಯ ಶಿಕ್ಷಣದ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಜನ, ಕಾರ್ಯಕರ್ತರು ನಾವೊಂದು ಪ್ರಯತ್ನ ಮಾಡಬೇಕು. ಒಂದು ವಿಧಾನ ನಮ್ಮ ಹತ್ರ ಕೊಟ್ಟಿದ್ದಾರೆ ಹಿರಿಯರು, ಅದೆಲ್ಲ ನಿಮ್ಗೆ ಗೊತ್ತಿದೆ. ಸಾಮಾಜಿಕ ಪ್ರಚೋದನೆ, ಸೋಷಿಯಲ್ ಆಕ್ಷನ್. ಅದನ್ನ ನಾವು ಯಾವುದೋ ಗುಂಗಲ್ಲೆಲ್ಲ ಮರ್ತು ಬಿಟ್ಟಿದ್ದೀವಿ, ಸಿಕ್ಕಿದ್ರಲ್ಲೇ ತೃಪ್ತಿ ಪಟ್ಕೊಳ್ತಾ ಇದ್ದೀವಿ. ಅದೊಂದು ವಿಧಾನ ನಮ್ಮಲ್ಲಿದೆ, ಅದನ್ನು ಬಲಪಡಿಸ್ಕೊಳ್ಬೇಕು, ಅದೊಂದು ಸಾಧನವಾಗಿ ಬಳಸ್ಕೊಳ್ಬೇಕಂತೇಳಿ ನಾವು ಪ್ರಯತ್ನನೇ ಮಾಡಿದಂಗೆ ಕಂಡಿಲ್ಲ. ನಾನು ಮಾಡಿಬಿಟ್ಟು ಅಲ್ಲಲ್ಲೇ ಕೈ ಬಿಟ್ಬಿಟ್ಟಿದ್ದೀನಿ ಆ ಪ್ರಯತ್ನನ. ನಾನೇನಾದ್ರಲ್ಲಿ ಯಶಸ್ವಿಯಾಗಿದ್ದೀನಿ ಅಂತೇಳಿ ಹೇಳ್ಕೊಳ್ಳೋಷ್ಟು ಮಟ್ಟಿಗೆ ಆ ಒಂದು ವಿಧಾನವನ್ನು ಬಳಸ್ಕೊಂಡಿಲ್ಲ. ಬಳಸ್ಕೊಳ್ತಕ್ಕಂಥ ಆಸಕ್ತಿ ಇನ್ನೂ ಉಳಿದಿದೆ. ಕೈ ಜೋಡಿಸೋರ ಸಂಖ್ಯೆ ಮೇಲೆ ಅದು ಆಧರಿಸಿದೆ.
ಆಗಲೇ ಹೇಳಕ್ಕೋಗಿ ಮರ್ತ್ಬಿಟ್ಟೆ ನಾನು. ಈ ಹುದ್ದೆಗೆ ಆಸೆ ಪಟ್ಟವರು ಅದು ಸಿಕ್ಕಿಲ್ಲ ಅಂತ ಹೇಳಿದರೆ ಆತ್ಮಹತ್ಯೆ ಮಾಡಿಕೊಂಡಿರೋದು ಉಂಟು ಪ್ರಾಧ್ಯಾಪಕರುಗಳು. ನಾನು ಕುಲಸಚಿವ ಆಗಲಿಲ್ಲ, ಕುಲಪತಿ ಆಗಲಿಲ್ಲ ಅಂತೇಳಿ ಒಂದು ವಾಮ ಮಾರ್ಗವನ್ನು ಅನುಸರಿಸಿ ಸೋಲ್ ಕಂಡಾಗ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ ವಿಧಾನನೇ ಸರಿ ಇಲ್ಲ, ವ್ಯವಸ್ಥೆ ಸರಿ ಇಲ್ಲ ಅಂತೇಳಿ ಮೈಸೂರಿನಲ್ಲಿ ಒಬ್ಬ ಪ್ರಾಧ್ಯಾಪಕರು ಆತ್ಮಹತ್ಯೆ ಮಾಡಿಕೊಂಡ್ರು. 2 ದಿವಸ ಅದ್ರ ಬಗ್ಗೆ ಜನ ಮಾತಾಡಿದ್ರು. ಆ ನಂತರ ಈಗ ನಾನು ಜ್ಞಾಪಿಸಿದ್ರು ಅದು ಯಾಕೆ ಜ್ಞಾಪಕಕ್ಕೂ ಬರಲ್ಲ. ಆ ಸ್ಥಿತಿನ ನಾವು ತಲುಪಿಟ್ಟಿದ್ದೀವಿ. ಈ ಮಾತನ್ನ ಯಾಕೆ ಹೇಳ್ತೀನಿ ಅಂತಂದ್ರೆ, ನನಗೆ ಬರೆಯೋ ಶಕ್ತಿ ಇಲ್ಲ, ದೇವರು ಕೊಡ್ಲೇ ಇಲ್ಲ ಅದನ್ನ, ಯಾಕೋ ಗೊತ್ತಿಲ್ಲ, ಎಲ್ಲ ಕೊಟ್ಟರೆ ನಿಮ್ಗೆ ನಡೆಯೋಕ್ಕಾಗಲ್ಲ ಅಂತೇಳಿ ಆ ಬರವಣಿಗೆ ಬಗ್ಗೆ ನನಗೆ ಆಸಕ್ತಿನೇ ಹುಟ್ಟಿಸ್ಲಿಲ್ಲ. ಭಾಳ ಹೇಳಿದ್ರು ನಮ್ಮ ಮಾರ್ಗದರ್ಶಕರಂತ ಮರಳು ಸಿದ್ದೇನವರು, ಅಪಾರವಾದ ಅನುಭವ ಇದೆ, ಬರೀಬೇಕು, ಅದು ಉಪಯೋಗ ಆಗುತ್ತೆ ಅಂತೇಳಿ. ಆದರೆ ಅದಾಗಲೇ ಇಲ್ಲ. ಆ ವಿಚಾರದಲ್ಲಿ ನಾನು ಶಾಶ್ವತ ಹ್ಯಾಂಡಿಕ್ಯಾಪ್ ನಾನು. ಆದರೆ ಗೋಪಾಲರಂತವರ ಶಕ್ತಿಗೆ ನಾನು ಕೋರಿಕೆ ಮಾಡೋದು ಏನು ಅಂತ ಹೇಳಿದ್ರೆ, ಸಾಮಾಜಿಕ, ಆರ್ಥಿಕ, ರಾಜಕೀಯ, ಧಾರ್ಮಿಕ ಕ್ಷೇತ್ರಗಳು ಕಲುಷಿತಗೊಂಡಿವೆ. ಈ ಸಂದರ್ಭಕ್ಕೆ ಅನುಗುಣವಾದ ಸುಧಾರಿತ ಭಾರತೀಯ ಮಾವೋವಾದವನ್ನು ನಾವು ಹುಟ್ಟಾಕ್ಬೇಕೀಗ. ಇನ್ನೊಂದು ಸಾರಿ ಹೇಳ್ತೀನಿ ಅದನ್ನೇ. ಮಾವೋವಾದ ಅಂದರೆ ಇವ್ನು ಯಾರೋ ನಕ್ಸಲೈಟ್ ಲೀಡರ್ ಇರ್ಬೇಕು ಅನ್ಕೊಂಡ್ಬಿಡ್ತೀರಿ. ನಾನು ಹೇಳ್ತಾ ಇರೋದು ಸುಧಾರಿತ ಮಾಧವವಾದ, ನಮ್ಮ ಮಣ್ಣಿನ ಗುಣಕ್ಕೆ, ನಮ್ಮ ಸಂಸ್ಕೃತಿಗೆ ಹೊಂದುವಂತಹ ಮಾವೋವಾದವನ್ನು ನಾವು ಹುಟ್ಟಾಕಬೇಕಾಗಿದೆ. ಅದಕ್ಕೆ ನಮ್ಮಲ್ಲಿ ವಿಧಾನ ಇದೆ, ಅದೇ ಸಾಮಾಜಿಕ ಪ್ರಚೋದನೆ ಅಥವಾ ಸೋಷಿಯಲ್ ಆಕ್ಷನ್ ಅಂತ ಏನು ಕರಿತೀರಿ ಅದು. ಅದನ್ನು ನಾವು ಬೆಳೆಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಏನು ಸಾಹಿತ್ಯದಲ್ಲಿ ಆಸಕ್ತಿ ಇಟ್ಕೊಂಡಿದ್ದಾರೆ ಜನ, ಆ ಒಂದು ವಿಧಾನ ಸಾಮಾಜಿಕ ಪ್ರಚೋದನೆ ಏನಿದೆ ಅದಕ್ಕೆ ಹೆಚ್ಚು ಒತ್ತು ಕೊಟ್ಟು ಬರವಣಿಗೆಗಳು ಬಂದರೆ ಬಹುಶಃ ನಾವೆಲ್ಲರೂ ಸಕ್ರಿಯವಾಗಿ ಆ ವಿಧಾನವನ್ನು ಬಳಸಲಿಕ್ಕೆ ಅವಕಾಶ ಆಗ್ಬೋದು ಅಂತೇಳಿ ನಾನು ಭಾವಿಸ್ತೇನೆ. ಹ್ಯಾಂಡಿಕ್ಯಾಪ್ ಆಗಿದ್ರೂ ಕೂಡ ಇಲ್ಲಿ ಆ ವಿಷಯವನ್ನ ಒತ್ತಿ ಒತ್ತಿ ಹೇಳಿರೋದ್ರಿಂದ ನನ್ನ ಮೇಲೂ ಹೊಣೆಗಾರಿಕೆ ಇದೆ, ನಾನು ಪ್ರಯತ್ನ ಮಾಡಬೇಕಾಗುತ್ತೆ. ಏನು ನ್ಯೂನತೆ ಇದೆ ಅದರಿಂದ ಆಚೆ ಬಂದು ಡಾಕ್ಟರ್ ಎಚ್.ಎಂ. ಮರಳಿಸಿದ್ದಯ್ಯನವರ ಆತ್ಮೀಯ ವಿದ್ಯಾರ್ಥಿಗಳಾದ ಇಂದಿನ ಸಮಾರಂಭದ ಕೇಂದ್ರ ಬಿಂದುವಾಗಿರ್ತಕ್ಕಂಥ CR ಗೋಪಾಲ್ರವರು ಸಾಮಾಜಿಕ ಕ್ರಿಯೆ, ಸಾಮಾಜಿಕ ಪ್ರಚೋದನೆಗೆ ಅಗತ್ಯವಾದ ಸಾಹಿತ್ಯವನ್ನು ಸೃಷ್ಟಿಸಬಲ್ಲರು. ಅವರಲ್ಲಿ ವಿಚಾರ ಇದೆ, ಹೇಳ್ಕೊಳಕ್ಕಾಗ್ತಿಲ್ಲ, ಹೇಳ್ಕೊಂಡ್ರೆ ಜನ ಬೇಸರ ಮಾಡ್ಕೋತಾರೇನೋ, ಪುಸ್ತಕ ಬಿಡುಗಡೆಗೆ ಜನ ಬರಲ್ವೇನೋ ಅಂತೇಳಿ ಭಯ ಅವರಿಗೆ. ಅವರೇನು ಭಯ ಪಡಬೇಕಾಗಿಲ್ಲ. ನೀವು ಸಾಮಾಜಿಕ ಪ್ರಚೋದನೆ ಬಗ್ಗೆ ಪುಸ್ತಕ ಬರೆದು ಭಾರತೀಯ ಮಣ್ಣಿಗೆ ಅನುಗುಣವಾದ ವಾದವನ್ನು ಹುಟ್ಟಾಕಿದ್ರೆ, ಮಾವೋವಾದವನ್ನು ಹುಟ್ಟಾಕಿದ್ರೆ, ನಾನೇ 500 ಜನರನ್ನ ನಿಮ್ಮ ಸಮಾರಂಭ ಕರ್ತಕ್ಕಂಥ ಜವಾಬ್ದಾರಿನ ತಗೊಳ್ತೀನಿ. ಬೆಂಬಲ ಇದೆ. ಈ ನಂಬಿಕೆಯೊಂದಿಗೆ ಈ ಸಮಾರಂಭದ ಸಂಘಟನೆ ಮತ್ತು ಯಶಸ್ಸಿಗೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಶ್ರಮಿಸಿರುವ ಎಲ್ಲರನ್ನೂ ಅಭಿನಂದಿಸುತ್ತಾ ಅವರೆಲ್ಲರಿಗೂ ಹೃದಯಪೂರ್ವಕವಾಗಿ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.